ಇನ್ನು ಕಲಬುರಗಿಯಲ್ಲಿ ಹೇಗಿದೆ ಈ ನೌ ಸಾರಿಗೆ ನೌಕರರ ಮುಷ್ಕರದ ಬಿಸಿ ಅಂತ ನೋಡ್ತಾ ಹೋಗೋಣ. ಜಿಲ್ಲೆಯಲ್ಲಿ ಎಂದಿನಂತೆ ಸಾರಿಗೆ ಬಸ್ಗಳು ಸಂಚಾರ ಮಾಡ್ತಾ ಇದೆಯಂತೆ. ಬೆಳಗ್ಗೆಯಿಂದಲೇ ಬಸ್ಗಳು ಇಲ್ಲಿ ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ಓಡಾಡ್ತಾ ಇದ್ದಾವೆ. ಕಲಬುರಗಿಯ ಕೇಂದ್ರ ಬಸ್ ನಿಲ್ದಾಣದಿಂದ ಬಸ್ಗಳ ಸಂಚಾರ ಸುಗಮವಾಗೇ ಇದೆ. ಮುಷ್ಕರದ ಟೆನ್ಷನ್ ಇಲ್ಲದೆ ಪ್ರಯಾಣಿಕರು ಸಂಚಾರವನ್ನ ಮಾಡ್ತಾ ಇದ್ದಾರೆ. ಇದು ಕಲಬುರಗಿಯಲ್ಲಿ. ಓಕೆ, ಇಲ್ಲಿ ಯಾವುದೇ ರೀತಿಯ ಡೈರೆಕ್ಷನ್ಸ್ ಸಿಕ್ಕಿಲ್ವಾ ಏನು ಎತ್ತ ಗೊತ್ತಿಲ್ಲ. ಒಟ್ಟಿಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ ಈಗ ಕಲಬುರಗಿ ಕೇಂದ್ರ ಬಸ್ ನಿಲ್ದಾಣದಿಂದ. ಯಾಕಂದ್ರೆ ರಾಜ್ಯದ ಎಲ್ಲೆಲ್ಲೂ ಕೂಡ ಬಸ್ಗಳು ಓಡಾಡ್ತಾ ಇಲ್ಲ, ನೌಕರರು ಫೋನ್ ಎತ್ತುತ್ತಾ ಇಲ್ಲ, ಪ್ರೊಟೆಸ್ಟ್ಗೆ ರೆಡಿ ಆಗ್ತಾ ಇದ್ದಾರೆ. ಬಟ್ ಕಲಬುರಗಿಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ ಅಂದ್ರೆ ಹೆಂಗೆ? ಸೊ ಅಲ್ಲಿನ ಪ್ರಯಾಣಿಕರಿಗೆ ಯಾವುದೇ ರೀತಿಯ ಸಮಸ್ಯೆ ಕಂಡು ಬಂದಿಲ್ಲ. ಯಾಕೆ ಅವ್ರಿಗೇನಾದ್ರು ಇಂಟಿಮೇಟ್ ಆಗಿಲ್ವಾ, ಅಥವಾ ಏನು ಸಮಸ್ಯೆ ಆಗಿದೆ, ಅಥವಾ ಆಲ್ಟರ್ನೇಟಿವ್ ಏನಾದರೂ ವ್ಯವಸ್ಥೆ ಹುಡುಕಿದಾರಾ, ಅಥವಾ ಬೆದರಿಸಿ ಇವತ್ತು ಬರಲಿಲ್ಲ ಅಂದ್ರೆ ಕೆಲಸದಿಂದ ವಜಾ ಮಾಡ್ತೀನಿ ಈ ರೀತಿಯಾಗಿ ಏನಾದರೂ ಹೆದರಿಸಿದಾರಾ? We don't know. Kalyana Karnataka ಸಾರಿಗೆ ಬಸ್ ಗಮನಿಸ್ತಾ ಇದ್ದೀರಿ, ಕಲಬುರಗಿಯಲ್ಲಿ ಒಂದು ಬಸ್ ಡಿಪೋ ಅಥವಾ ಬಸ್ ಸ್ಟ್ಯಾಂಡ್ನಲ್ಲಿ ಪ್ರೈವೇಟ್ ಬಸ್ಗಳು ಮತ್ತು ಗೌರ್ಮೆಂಟ್ ಬಸ್ಗಳು ಎರಡೂ ಕೂಡ ಪಾರ್ಕ್ ಆಗಿದ್ದಾವೆ. ಬಟ್ ಎಂದಿನಂತೆ ಓಡಾಡ್ತಾ ಇದ್ದಾವೆ, ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ. ಇದು ಯಾಕೆ ಅನ್ನುವಂಥದ್ದು ಸದ್ಯಕ್ಕೆ ಸ್ವಲ್ಪ ಕುತೂಹಲ ಮೂಡಿಸ್ತಾ ಇದೆ ನಮಗೆ.